Welcome back to my channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಾನು ಇವತ್ತು ನಿಮ್ಮ ಮುಂದೆ ಒಂದು ಸುಂದರವಾದಂತಹ ಬೆಕ್ಕಿನ ಕಥೆಯನ್ನು ಪ್ರಸ್ತುತಪಡಿಸುತ್ತೇನೆ. ಶೀರ್ಷಿಕೆ: ವಿಸ್ಕರ್ಸ್ನ ದೊಡ್ಡ ಸಾಧನೆ. ವಿಸ್ಕರ್ಸ್ ಎಂದರೆ ಸಾಮಾನ್ಯ ಬೆಕ್ಕು ಅಲ್ಲ. ಹೆಚ್ಚಿನ ಬೆಕ್ಕುಗಳು ದಿನವಿಡೀ ನಿದ್ರೆ ಮಾಡುತ್ತಾ, ತಮ್ಮ ನಡಿಗೆಯನ್ನು ಹಿಂಬಾಲಿಸುತ್ತಾ ದಿನ ಕಳೆಯುತ್ತವೆ. ಆದರೆ ವಿಸ್ಕರ್ಸ್ಗೆ ಸಾಹಸದ ಕನಸಿತ್ತು. ಅವನು ಮಿಸಸ್ ಡೈಸಿ ಎಂಬ ಒಬ್ಬ ಮನೆಯಲ್ಲಿ ಸುಖವಾಗಿ ವಾಸಿಸುತ್ತಿದ್ದ. ಆದರೆ ವಿಸ್ಕರ್ಸ್ ಸತತವಾಗಿ ಕಿಟಕಿಯ ಅಂಚಿನಲ್ಲಿ ಕೂತು ತೋಟದ ಬೇಲಿಯಿಂದ ಆಮೇಲೆ ಏನು ಇದೆ ಎಂದು ಹುಡುಕಾಡುತ್ತಿದ್ದ. ಒಂದು ದಿನ ಬೆಳಗ್ಗೆ ಮಿಸಸ್ ಡೈಸಿ ಬಾಗಿಲನ್ನು ಸರಿಯಾಗಿ ಹಾಕದೆ ಬಿಟ್ಟರು. ಅದೇ ವಿಸ್ಕರ್ಸ್ಗೆ ಅವಕಾಶವಾಗಿಬಿಟ್ಟಿತ್ತು. ಅವನು ನಿಧಾನವಾಗಿ ತನ್ನ ಪಂಜದಿಂದ ಬಾಗಿಲನ್ನು ತಳ್ಳಿದನು ಮತ್ತೆ ಹೊರಬಂದನು. ಹೊರಗಿನ ಜಗತ್ತು ಅವನು ಕಲ್ಪಿಸಿಕೊಂಡದ್ದಕ್ಕಿಂತ ಬೃಹತ್ತಾಗಿತ್ತು. ಹೂವುಗಳು ತಿರುಗಾಡುತ್ತಿದ್ದವು, ಹಕ್ಕಿಗಳು ಮರದ ಮೇಲಿಂದ ಗಹಿಸುತ್ತಿದ್ದವು. ಹೊಸ ಹಸಿರು ಗಿಡಗಳ ಸುಗಂಧವು ಅವನ ಮೂಗು ತಟ್ಟಿತು. ವಿಸ್ಕರ್ಸ್ ಹೆಮ್ಮೆಪಡುತ್ತಾ ನಡೆದು ಹೋದನು. ಅವನು ಒಂದು ಗುಂಪಿನ ಪಾರಿವಾಳಗಳನ್ನು ನೋಡಿದನು ಮತ್ತು ಸ್ಲೋ ಆಗಿ ಹತ್ತಿ ಹೋಗಲು ಪ್ರಯತ್ನಿಸಿದನು, ಆದರೆ ಅವು ಪಟಪಟ ಹಾರಿಹೋದವು. ಆಮೇಲೆ ಅವನು ಒಂದು ಚಿಕ್ಕ ಕೆರೆಯನ್ನು ಕಂಡನು. ತನ್ನ ಬಿಂಬವನ್ನು ನೋಡುವಂತೆ ತಲೆ ತಗ್ಗಿಸಿದ್ದಾನೆ. ಚಪ್ಪ! ಅವನು ಕೆರೆಯೊಳಗೆ ಬಿದ್ದ. ತಡಪಡಿಸುತ್ತಾ ಅವನು ಹೊರಬಂದು ತನ್ನ ತೋಳನ್ನು ಒರೆಸಿಕೊಂಡ. ಆಮೇಲೆ ಅವನು ಬಜಾರಿನತ್ತ ಸಾಗಿದನು. ಅಲ್ಲಿ ಜನರು ಹೂವು, ಹಣ್ಣು, ಭತ್ತದ ಚೀಲವನ್ನು ಹಿಡಿದು ಓಡಾಟ ಮಾಡುತ್ತಿದ್ದರು. ಒಬ್ಬ ಕಾರುಣಿಕನು ತಂಪಾದ ರೊಟ್ಟಿ ತುಂಡನ್ನು ಕೊಟ್ಟನು. ವಿಸ್ಕರ್ಸ್ ಹಿಮ್ಮುಖವಾಗಿ ಶಬ್ದ ಮಾಡಿದನು ಮತ್ತು ಆ ರೊಟ್ಟಿಯನ್ನು ಒಪ್ಪಿಕೊಂಡನು. ಆದರೆ ಕೊನೆಗೆ ಈ ಎಲ್ಲಾ ಗದ್ದಲ ಅವನಿಗೆ ತುಂಬಾ ಕಸಿವಿಸಿ ಉಂಟುಮಾಡಿತು. ಅವನಿಗೆ ತನ್ನ ಹಾಸಿಗೆ ಮತ್ತು ಮಿಸಸ್ ಡೈಸಿಯ ಮೃದುವಾದ ಧ್ವನಿ ಬೇಕಾಗಿತ್ತು. ಅವನಿಗೆ ಅರ್ಥವಾಯಿತು, ಸಾಹಸಗಳು ಚೆನ್ನಾಗಿವೆ, ಆದರೆ ಮನೆ ಇಲ್ಲದಿದ್ದರೆ ಕಷ್ಟ ಎಂದು. ಹಾಗೆಯೇ ಬಂದು ವಿಸ್ಕರ್ಸ್ ತನ್ನ ಹಳೆಯ ಹಾದಿಯನ್ನು ಅನುಸರಿಸಿ ಮನೆ ಕಡೆ ಹೊರಟನು. ಅದೇ ಮೊದಲ ಕೆರೆಯನ್ನು ನೋಡಿದ ವಿಸ್ಕರ್ಸ್ ಈ ಬಾರಿ ಬಹಳ ಎಚ್ಚರದಿಂದ ಹೂವಿನ ತೋಟವನ್ನು ದಾಟಿದನು. ಕೊನೆಗೆ ತನ್ನ ಮನೆಗೆ ತಲುಪಿದನು. ಅಲ್ಲಿ ಮಿಸಸ್ ಡೈಸಿ ಆತಂಕದಿಂದ ನಿಂತಿದ್ದರು. ಅವರು ವಿಸ್ಕರ್ಸನ್ನು ನೋಡುತ್ತಿದ್ದಂತೆ ಆಕೆಯ ಮುಖದಲ್ಲಿ ಆನಂದ ತುಂಬಿತು. ಅವರು ಅವನನ್ನು ಎತ್ತಿ ಬಿಗಿಯಾಗಿ ಅಪ್ಪಿಕೊಂಡರು. "ನಿನ್ನ ಸಾಹಸದ ದಿನಗಳು ಇನ್ನು ಮುಗಿದವು" ಎಂದು ಆನಂದದಿಂದ ನಗುತ್ತಾ ಹೇಳಿದರು. ಆ ರಾತ್ರಿ ವಿಸ್ಕರ್ಸ್ ತನ್ನ ಹಾಸಿಗೆಯಲ್ಲಿ ಮುಚ್ಚಿಕೊಂಡು ಮಲಗಿದನು. ಸಂತೋಷದಿಂದ ತೋಟದ ಬೇಲಿಗಿಂದಾಚೆ ಜಗತ್ತನ್ನು ಕಂಡನು. ಆದರೆ ಅವನಿಗೆ ಈಗ ಗೊತ್ತಾಯಿತು, ತನ್ನ ಅತಿದೊಡ್ಡ ಸಾಹಸವೇ ಪ್ರೀತಿಯಿಂದ ತುಂಬಿದ ಈ ಮನೆಯೆಂದು. ಪಾಠ: ಜಗತ್ತನ್ನು ನೋಡಿದ ಮೇಲೆ ನಾವು ಬೇಕಾದ ಎಲ್ಲವನ್ನೂ ನಮ್ಮ ಮನೆಯಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಇದು ಇದರ ನೀತಿ ಪಾಠವಾಗಿತ್ತು. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.